ಇವಾಗ ಹೆಂಗೋ ಇಲ್ಲಿ ಬರೀ ಅಲ್ಲಿಗೆ ಹೋಗ್ಬಿಡಮ್ರ ಸಾಕು. ಅಲ್ಲಿ ಹೋದ್ರೆ ನೆಮ್ಮದಿ ಇರಲ್ಲ.
ಇಲ್ಲಿ
ಹಿಂಗೋಗಿ ಹಿಂಗೋಗಿ ಹಿಂಗೋಗಿ.
ಅಂದ್ರೆ ಅಬ್ಬಮ್ಮ ಬರೋದ್ ಬಂದೀವಂತ ಏನೈತ ನೀನಂತ.
ಇನ್ನೊಂದು ರೌಂಡ್ ಬರ್ತದೆ, ಇನ್ನೊಂದು ರಸ್ತೆ.
ಇನ್ನೊಂದು ರೋಡ್ ಐತಾ?
ಇನ್ನೊಂದು ದಾರಿ ಬರ್ತದೆ.
ಅಲ್ಲ, ನೀ ಎಲ್ಲ ಮೇಗ ಶಾರ್ಟ್ ಕಟ್ ಅಂದಿಲ್ಲ.
ಅಲ್ಲಿ ಗಾಡಿ ಹೋಗುತ್ತಲೇ ತುದಿಗಲ್ಲ.
ಒಬ್ಬರೇ ಇರ್ಬೇಕು ಗಾಡ್ಯಾಗ. ಒಳ್ಳೆ ADB ಗಾಡಿ ಆದ್ರೆ ಹೋಗುತ್ತಾ?
ಕಾರ್ ಹೋಗುತ್ತೆ.
ರೋಡ್ ಇದ್ರೆ ಹೋಗುತ್ತೆ ಮಾಮ.
ರೋಡ್ ಐತೆ, ಎಲ್ಲ ಐತೆ. ಸಾಕು ಬಿಡು, ಅಷ್ಟೇ ಸಾಕು.
ಮಾವಾ.
వెళ్ళు మామా, వెళ్ళు. నువ్వు వెళ్తావా? నేను వెళ్ళాలా?
ಎಲ್ಲೆಲ್ಲ ಹೋಗ್ಬೇಕು ಇನ್ನ ಎಲ್ಲೆಲ್ಲ ಹೋಗ್ಬೇಕು?
ಓ ಮಾಮ. వెళ్ళు వెళ్ళు వెళ్ళు.
ಹಾಂ, ಕರೆಕ್ಟ್ ರೋಡ್ ಬಂದು ಬಿಡು.
ಒಂದಿನನು ಕರೆಕ್ಟಾಗಿ ಎಕ್ಸಾಮಿಗೆ ಬುಕ್ ಹಿಡಿದು ಓದಿಲ್ಲ. ಒಂದಿನ ನೋಟ್ಸ್ ಮಾಡೋದು, ನೈಟ್ ಎಲ್ಲ ಓದೋದು, ಎಕ್ಸಾಮ್ ಬರೆಯೋದು. ಝೀರೋ ಬ್ಯಾಕ್ಲಾಗ್ಸ್ BSc graduate ಬಮ್ಮ ನಾನು. ನನ್ನ ಕರೆಕ್ಟಾಗಿ ಓದಿದ್ರೆ ಮತ್ತೆ ಈಗಾದ್ರೂ ಚಾನ್ಸಸ್ ಇದಾವೆ. ಇನ್ನು 4 ವರ್ಷ ಓದ್ಬಿಟ್ರೆ ಆ್ಯಕ್ಚುಲಿ ನನ್ನ ಎಜುಕೇಷನ್ ಫುಲ್ ಸ್ಟಾಪೇ ಆಗ್ಬಿಡುತ್ತೆ. ಬಟ್ ಏನು ಮಾಡ್ತಿ, ತಂಗಿ ಮದುವೆ ಮಾಡಬೇಕು. ಎಲ್ಲ ಪ್ಲಾನ್ ನಮ್ಮ ಅಪ್ಪಂದೆ ಮಾಮ. ಅಡ್ಡಾಡೋರಿಲ್ಲ ಅಷ್ಟೇ ಮನ್ಯಾಗ. ಎಲ್ಲ ಓಕೆ ಅಡ್ಡ.
ನಾವು ಅಡ್ಡ ಇತ್ತು ಹೌದು. ಇದೇ ಕಾಡೇನು ಇಲ್ಲಿ ಕ್ಲೋಸ್ ಅಂತ.
ಹಾಂ, ಹೌದು. ಯಾವ್ದು ಮಾಮ? ದಾರಿ ಕಾಣಕತ್ತಲ್ಲೋ, ದಾರಿ ಕಾಣಕತ್ತಲ್ಲ ಅಡಿ ಮ್ಯಾಗ ಕಾಣತ್ತ.
ಕಂಪಲ್ಸರಿ ಐತೆ ಅಂತ ಮ್ಯಾಗ ಹೋಗ್ಯಾರಂತ.
ಹ್ಞೂ, ದಾರಿ ಐತೆ.
ಹಿಂಗ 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 ಐತಿ.
ಒದ್ದು ರಾಮಮ್ಮ ಮೂರು ಮುಸ್ಕೊಂಡ್ ಟ್ರಾಲಿ.
ನಿಮ್ ದೋಸ್ತನ ಕರ್ಕೊಂಬರ್ತಿಲ್ಲ?
ಹ್ಞೂ.
ಕರಡಿ ಬಂದ್ರೆ ಏನ್ ಮಾಡ್ತಾರೋ ಮತ್ತೆ?
ಹೈ.
ಹ್ಞೂ, ಕರಡಿ ಅದಾವ ಇಲ್ಲಿ.
ಏನಿಲ್ಲ, ಬಿಟ್ಟು ಬಿಟ್ಟು ಹೊಡೆ ಬಿಡ್ತೀನಿ.
ಏ ಮಮ್ಮ, ನಾನು ಮೀಟ್ರ್ ಆಪ ಕರಡೆ ಗಿರಡೆ ಅಂದ್ರ ಲೇ, ನಿಜ ಹೇಳೇ.
ಏ ಬಡಿಲೆ.
ಹ್ಞೂ, ಕರಡಿ ಅದಾವಲ್ಲಿ.
ಮಮ್ಮ, ನನಗೆ ತುಲ್ಲಾರ ಭಯ ಆಕತ್ತ, ನೀ ಹೇಳೋದು ಕೇಳ.
ಇಲ್ಲಿ ಮ್ಯಾಲೆ ಐತಿಲ್ಲ, ಗೊತ್ತಿದೆ ಅವಾಗ. ಒಟ್ಟು ಒಂದೈತೆ.
ಏನು ಒಂದಾ?
ಹಾಂ.
ನಾಲ್ಕು ಜನಕ್ಕೆ ಒಂದು ಈಡಾಗತ್ತಾ
ಅದನ್ನ.
ಮಮ್ಮ? ಅದು ಕೆಲವು ಶುದ್ಧ ಉಗ್ರ ಗಿಗ್ರಿ ಇರ್ತ ಅಂತಲೇ.
ಹ್ಞೂ.
ಹಾ, ಓ
ಏ
ಅಲ್ಲ.
ಅಪ್ಪ, ಯಾರು ದೇವಸ್ಥಾನ ಹಾಕಿರಪ್ಪ ಅದು?
ಐತಂತ ಕರಡಿ ಐತಂತ.
ನಮ್ಮ ಆಫೀಸ್ದಾಗ ಬಂದಿತ್ತಲ್ಲ ಅದು.
ಐತಣ್ಣ ಕರಡಿ. ಇಲ್ಲ, ಹತ್ರ ಸಂಕ್ಲಾಪುರ ಅಲ್ಲಿ ಇಲ್ಲಿ ಅಡ್ಡಾಡಕ.
ಸಣ್ಣದ ದೊಡ್ಡದ? ಹಾ, ಇಲ್ಲ ಐತಾ ಬ್ರೋ?
ಹಾಂ, ಐತೆ, ಹೊಸಪೇಟೆ ಐತೆ.
ಐತಾ ಇಲ್ಲಿ ಕರಡಿ? ಅಲ್ಲ, ಹೊಸಪೇಟೆ.
ಮೊನ್ನೆ ರೀಸೆಂಟ್ ಸಂಕ್ಲಾಪುರ.
ದೊಡ್ಡದ ಸಣ್ಣದ?
ಏನು ಮಾಡೋದಿಲ್ಲ.
ಮೋಸ್ಟ್ಲಿ ಟ್ರಿಪ್ ಏನು ಬ್ರೋ, ಏನು ಮಾಡಲ್ಲ ಅಂತೀಯಲ್ಲ ಬ್ರೋ.
ಧೈರ್ಯ ಇರ್ಬೇಕಷ್ಟೇ.
ಏನಿರ್ಬೇಕು?
ನಾವು ಧೈರ್ಯದಿಂದ ಇರ್ಬೇಕಷ್ಟೇ.
ಏನಿಲ್ಲ, ಒಬ್ಬೊಬ್ಬನು ಒಂದೊಂದು ಕಡೆ ಓಡಬಾರ್ದು ಅಷ್ಟೇ. ಒಂದೇ ಹತ್ರ ಇದ್ರೆ ನಾಲ್ಕು ಜನ ಸಮಸ್ಯೆ ಇಲ್ಲ.
ಲೇ, ನಾವು ಮ್ಯಾಕ್ ಹೋಗಿದ್ದೆ.
ಥೂ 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 ನಮ್ಮ ಏಮ್ಲೆ.
ಲೇ, ಅಲ್ಲಿ ದಾರಿ ಇದ್ದಂಗೆ ಐತೆ, ಹತ್ತಿ ಬಿಡಮ್ಮ.
ಎಲ್ಲಿ ನಡಿ.
ಇಲ್ಲ.
ಹತ್ಬೋಣ ದಾರಿ ಇದ್ರೆ ಹತ್ತು ಬಿಡು, ಲಾಂಗ್ ಹೋಗ್ತಿತ್ತು.
ಜೈ ಬಜರಂಗಿ.
ಈಗ ದಾರಿ ಇಲ್ಲ ಬಿಡಿ.
ಏ, ಆಯ್ತು ಬಲೆ.
ಆಯ್ತು ಬಾ, ಐತಲ್ಲ.
ಹಿಡ್ಕೊಂಡು ಹತ್ರ ಮತ್ತೆ. ಐಸಾ.
ಮಮ್ಮನ್ ಶೂಸ್ ಹುಷಾರು.
ಇಲ್ಲ ತಾರೀಕು ಅಷ್ಟೇ ಅಷ್ಟೇ.
ಹಿಡಿಬೇಕಾದ್ರೆ ಹಂಗೆ ಹಿಂಗೆ ಬೇಡ.
ಇಳಿಬೇಕಾದ್ರೆ ಯಾವ ಶಾರ್ಟ್ ಕಟ್ ಅದೇ ಇಳಿಯಮ್ಮ.
ಹೇಳ್ಬೇಕಿಲ್ಲ, ಏ ಈ ನಂಬರ್ ಅಲ್ಲ ಅಂತ.
ಅಕಸ್ಮಾತ್ ನಾನು ಬಿದ್ರ ಎಲ್ಲ ಬಿದ್ದು ಬಿಡ್ತಾರ.
ಅಲ್ರಾ
ಮತ್ತೆ ರೊಕ್ಕನ ಒಂದಕ್ಕೆ ವಾಪಸ್ ಕೊಡೋಣ ಹೋಗಿಲ್ಲ, ಅವ್ರಿಗೆ ಫೋನ್ ಮಾಡಿ ಅವರಿಂದ
ಮೆಲ್ಗೇರ್ ಮೆಲ್ಗೇರ್
ಜೈ.
ಕೇಳ್ಕೋಬೇಕು.
ಇಲ್ಲಿ ಒಂದು ದೊಡ್ಡ ಕಲ್ಲ ಇಡ್ಬೇಕಿಲ್ಲ.
ಇಟ್ಬಿಡು ಅಲ್ಲೆಲ್ಲಾರು ಇದ್ದು. ಮಮ್ಮ ಕೈ ಕೊಡ.
ಅಲ್ಲ, ಅವ್ರಿಗೆ ಹೇಳಿ ಹಿಂದೆ ವಾಪಸ್ ತಗೋ, ವಾಪಸ್ ಹಾಕ್ಬೇಕು ಅನ್ನೋದು ಅಮೌಂಟ್. ಎಷ್ಟು ಕೇಳ, ಎಷ್ಟು ಕೇಳ ಅವನು?
ಐತಣ್ಣ ದಾರಿ.
ಏ ಅಡ್ಗ ಬಾರ ಇನ್ನು.
ಹಾ.
ಐತಲ್ಲ ದಾರಿ.
205 ರೂಪಾಯಿ.
ಬ್ರೋ, ಆ್ಯಕ್ಚುಲಿ ನಮಗೆ ಬೇಕಾಗಿರೋದು ಈ ದಾರಿ ಅಲ್ಲ, ಕಾಲ್ ದಾರಿ ಬೇಕಾಗಿರೋದು.
ಮತ್ತೆ ನನಗೇನೋ ಫೋನ್ ಮಾಡಿ ಹೇಳಕ್ಕೇನು ಹೇಳ್ತಿದ್ದಿಲ್ಲ.
ಬಲಿದ್ರ ಒಂದ್ಸಲ.
ಬೇರೆ ಗುಡ್ಡ ಮಾಡ್ತಿದ್ದೆ,
ಹಾ.
ಬೇರೆ ಗುಡ್ಡ ಮಾಡ್ತಿದ್ದೆ ನಾನು.
ಹಾಂ.
ನಮ್ಮ ಅಜ್ಜ ಕೆಲಸ ಮಾಡೋದು.
ಹಾಂ.
ಹ್ಮ್, ದೊಡ್ಡ ಮನುಷ್ಯ.
ಹಾಂ, ಹೇಳು.
ಅಲ್ಲಿ ನೋಡೋಕೆ ಹೋಗಲ್ಲ.
ಹಾಂ, ಹೇಳಪ್ಪ.
ಹ್ಮ್, ಏ ಮಾರ್ಕ್ ಮಾಡ್ಕೊಂಬಿಡೋಣ ರಾಜ್ ಇಳಿಯಕ.
ಗೊತ್ತಾಯ್ತು ಬಾ ಮಮ್ಮ,
ಹೇಳ್ತೀನಿ ತಗ.
ನೆನ್ಪಿಟ್ಕರ್ರೆ ಇಳಿಯೋದ.
ಇಲ್ಲಿ ಗೊತ್ತಾಯ್ತು ಬಾ. ಹಾ, ಇದೇ ನೆನಪು
ಹೇಳ್ತೀನಿ ತಗ.
ಹಾ, ಈಸಿ ಐತಿ, ಮತ್ತೆ ಕರ್ಕೊಂಡ್ ಬರ್ಬೇಕಾಗ್ತದೆ.
ಮಮ್ಮ, ಇದೇ ನೆನಪುದಾ?
ಹಾ,
ಓಕೆ ಬ್ರದರ್.
ಯಾವ ನಂಬರ್ ಇದೆ ಹೇಳಿದ್ದೆ ಅದು?
ಇದ್ರ ಮುಂದೆ ಓಡ್ಬೇಕು.
ಹಾಂ.
ಸುಡದಾಯ್ತು.
ಹಾಂ.
ಹಾಂ, ಅವಾಗ ಸಣ್ಣದಿತ್ತಾ? ಬಂದಿರ ಒಂದ್ಸಲ ನೀವು?
ಹಾ, ಒಂದ್ಸಲ ಬಂದಿದ್ವಿ, 8 ಜನ ಬಂದಿದ್ವಿ.
ಹಾಂ.
ಅಂದ್ರೆ ಒಬ್ಬೊಬ್ಬರ ಬರ್ಬಾರ್ದಲ್ಲ.
ಹಾಂ.
ಹಾ,
ಸರಿ ಸರಿ.
ಹಾ,
29 ಯಾಕೆ ಬಂತಿಲ್ಲ?
ಮಳೆ ಬರಂಗ್ ಕಾಣ.
ಮತ್ತೆ 29.
ಸ್ವಲ್ಪ ಜಾಸ್ತಿ
ಹಾಂ.
ಹಾಂ, ಅದಕ್ಕೆ ಹೋಯದ್ದು. ಹಾಂ, 04.
ಹೋಗಿ ನಾ ಈ ದಾರಿ ಅಲ್ಲಲ್ಲಿ ಅಲ್ಲೇ ಇದ್ದಂಗೆ ಬಿಟ್ಟಿದ್ದು, ಜಮುನಾಥ್ ರೋಡ್ ಮುಂದೆ ಹಿಂಗ್ ಹೋಗ್ಬಿಟ್ಟು ಹೋಗ.
ಹಾಂ ಸರಿ. 29 ಇಲ್ಲ, 04 04 ಅಂತ ಬಿಟ್ಟಿದ್ರೆ ಆಗಿ ಹೋಗ್ಬಿಡ್ತು. ಹಾಂ,
ಓ ಮಮ್ಮ, ಸ್ಮೋಕ್
ಮತ್ತು ನಾನು 04 04 ಅಂತ ಹೇಳೀನಿ, ಮತ್ತು ನೀನು 29 ಹಾಕಿದ್ರೆ
ಅಬ್ಬಾ, ಇನ್ನು ಸ್ವಲ್ಪ ಜಾಸ್ತಿ ಆಯ್ತು ಭಯ
ಮುಸ್ಕೊಂಡ್ರೆ ಮುಸ್ಕೊಂಡ್ರೆ ವಾಡ ಅಡ್ಗೋತ ವಾಡ ಎಲ್ಲಿ ಎಲ್ಲಿ ಎಕಡೆ ಕಲ್ತಾವ?
ನಾನೇನು ಮಾಡಲಿ ಅಂತ ಕೇಳ್ಬೇಕಿಲ್ಲ.
ಓ ಮಾಮ, ಇದ್ರಾಗ ಹೋಗೋದು ಹಂಗು.
ಬರೋ ಬಂದಿರೋದು.
ಹಾ, ಇಲ್ಲ, ನಾವು ಮಳೆಗಾಲ ಬಂದಿದ್ವಿ, ಜಿನಿ ಜಿನಿ ಇತ್ತು ಅಷ್ಟೇ ಸ್ವಲ್ಪ.
ಅಂದ್ರೆ ಮಳೆ ಜಗ್ಗಿ ಆಗ್ಬಿಡೋದಿಲ್ವಾಗ.
ಜಾಸ್ತಿ ಬಂತ ಮಳೆ ಇಲ್ಲಿ?
ಏ ಕೇಳ್ತೀಯಾ?
ಹೌದಾ? ಬಾ ಕಿರಣ್ ಜಲ್ದಿ.
ಚಪ್ಪಲಿ ಹಾಕ್ಕೊಂಬರಕಿಲ್ಲ. ಹ್ಞೂ, ಇದ್ರಾಗ ಹೆಚ್ಚಿದ ಟ್ರಕ್ ಶೂಸ್ ಹಾಕೊಂಬರ್ಕೋಣ ಮಸ್ತ್ ಇರ್ತಾವ. ಇದ್ರಾಗ ಟ್ರಕ್ ಶೂಸ್ ಇಲ್ಲಿ ದನ ಬಾಂತಾವ ಇಲ್ಲಿ ಈಗೆಲ್ಲ. ಏಕ ದನ ಅಲ್ಲಿ ಮೇಲೆ ಎಡೆ ಬೇಕು. ಏ ಕರಡಿ ಇಲ್ಲಿ ಹಂಗ ದನ ಬಾ ಇಲ್ಲಿಗೆಲ್ಲ.
ಮಮ್ಮ, ಅದೊಂದಕ್ಕೆ ಅದು ಅಂದ ಸೆಲೆಕ್ಟ್ ಆಗ್ಲಿ ಮಮ್ಮ, ಅಪಾಯಿಂಟ್ ಆಗ್ಲಿ.
ಹ್ಞೂ
ನಮ್ಮ ಇದಕ್ಕ ನಿಂತು ಬಿಡ್ತು ಗಾಡಿ ತಗೊಂತ ದೊಡ್ಡದು ಮಮ್ಮ.
ಹ್ಞೂ,
ಗಾಡಿ ನೋಡಿದ್ರೆ ಇದ್ರ ಹೊಡಿತೀನಿಲ್ಲ ಆ ಗಾಡಿ ಎಂದ ಇಂದ ನೋಡಲ್ಲ ನಮ್ಮನ್.
ಇದ್ರ ಹೊಡಿಯೋ. ಹಾಂ,
ಮೈಲೇಜ್ ಎಷ್ಟು ಬರುತ್ತೆ ಅದು? 15 ಬರುತ್ತೆ.
ಹಂಗಾರೆ ಫುಲ್ ಟ್ಯಾಂಕ್ ಹಾಕ್ಕೊಂಬರಕು.
ಇದು ಗುಡ್ಡ ಹತ್ತಿ ಇಳ್ಸಕ್ ಫುಲ್ ಟ್ಯಾಂಕ್.
ಹಾಂ,
ಹಾಂ ಅಣ್ಣ, ಹಾಂ ಹೌದು
ಸ್ಟಾಕ್ ಇಟ್ಕೋಬೇಕು.
ಹಿಂದೆ ಸಾಗಜೆ ಕರೆ.
ಇರ್ಬೇಕ, ಹೌದು ಇರ್ಬೇಕು ಕಂಪಲ್ಸರಿ.
ಕೇಳಿ ಮಾತು ಹೇಳಿ ಬೇರೆ ನಂಬರ್ ಕೇಳಿ ಮಾತು ಹೇಳಿ ಏನಕ್ಕೆ?
ಏ ಮಾಮ, ಇದು ಕಡ್ದಿರದ ಬಿದ್ದಿರದ?
ಬಿದ್ದಿರದೆ ಇಲ್ಲಿ ಬಂದು ಯಾರು ಕಡಿತಾರೆ?
ಹಂಗಲ್ಲ, ಕೆಲವ್ರು ಯಾರಾದರೂ ರಿಸ್ಕ್ ಇರುತ್ತೆ, ಡೇಂಜರ್ ಇರುತ್ತೆ ಅಂತ ಬಂದ್ ಮಾಡಿರ್ತಾರೆ.
ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದಾಗ್ತದ ಇಲ್ಲ ಅಸ್ತದ.
ಐತನ ಆ ಕಡೆ?
ವರ್ಷಕ್ಕೊಂದು 10,000 ಹಂಗ ಹಸ್ತದ ಇಲ್ಲಿ ಗಿಡ ಗಿಡಗಳು.
ಹ್ಞೂ ಹ್ಞೂ ಆ್ಯಕ್ಚುಲಿ ಹೊಸಪೇಟೆ ಫ್ಯಾಕ್ಟ್ರಿ ಗಿಕ್ಟ್ರಿ ಆಗ್ಯಾವಲ್ಲ, ಅದಕ್ಕೋಸ್ಕರ ಮಾಡ್ತಿರ್ತಾರೆ.
ಇಲ್ಲ ತೋಟ ಹಾಕ್ಯಾರ ಯಾವಾಗಲೇ. ಇದು ಬಡ್ಲಾಟ ಅಂತ ಐತಲ್ಲ.
ಹ್ಞೂ ಹೌದು, ಬೋಲ್ ನಾಗರಾಜ್ ಕೆಲಸ ಮಾಡ್ತಾನಲ್ಲ.
ಅದ್ರ ಅದೆಲ್ಲ ಇಲ್ಲೇ ಮಾಡೋದು.
ನಾಗರಾಜ್ ಮಾಮ ಅಲ್ಲಿ ಅಲ್ಲ, ಅವ್ನು ಭಾಸ್ಕರ್ ಎಲ್ಲಿ ಕೆಲಸ ಮಾಡ್ದ?
ಇಲ್ಲಿ ಗಿಣಿಗೇರಿ.
ನಾನು ಹೋಗಿದ್ದು ಕನಕಗಿರಿ, ಗಿಣಿಗೇರಿ ಅಲ್ಲ.
ಕನಕಗಿರಿಯಾಗ ಗಿಣಿಗೆರೆಗೆ ಮಾಡಕತ್ತಿರದ. ಅಣ್ಣ, ಗಿಣಿಗೆರೆ ಯಾಕಡೆ ಬರ್ತಾವ?
ನಾನು ಹೋಗಿದ್ದು ಕನಕಗಿರಿ. ಆ ಕಡೆ ಮುಂದೆ ಮಾಮ.
ಗಿಣಿಗೆರೆ ಈ ಕಡೆ ಅಲ್ಲ, ಎಲ್ಲಿ ಕನಕಗಿರಿ ಅಣ್ಣ?
ಏ ಅಲ್ಲಲ್ಲೇ, ಈ ಹೊಸಪೇಟೆ ದಾಟಿದ್ರೆ ಕನಕಗಿರಿ, ಕನಕಗಿರಿ ಆದ್ಮೇಲೆ ಗಿಣಿಗೇರ. ಓ ಗಾಳಿ, ಗಾಳಿ ಮೇಲೆ ಅಷ್ಟೊಂದು.
ಹಾಂ, ಹ್ಞೂ, ಫುಲ್ ಹೇಳಪ್ಪ. ಹ್ಞೂ,
ಓ
ಗಿಡಗಳು ನೆಟ್ ಭಾರಿ ಇದು ಮಾಡ್ಯಾರ.
ಅದಾಗ ಅದ್ರಲ್ಲಿ ಮೊಬೈಲ್ ಫೋನ್ ಪೇ ಚೆಕ್ ಮಾಡಿದ್ರೆ ಅದು ಬರುತ್ತೆ.
ಇನ್ನು ಲವರ್ ಇದ್ರೆ ಆಯ್ತು ಸಾಕು.
ಏ ಅಲ್ಲೋ, ನಾವಪ್ಪ ರೀಚಾರ್ಜ್ ಮಾಡ್ಸೋಕೆ ಏನ ಅಲ್ಲಿ ಬೇರೆ ನಂಬರ್ ಹೇಳ್ಬಿಟ್ಟ ಹೋಗ್ಬಿಡತ್ತೆ.
ಹಾಂ, ಇಲ್ಲ, 30 ರೂಪಾಯಿ, 300 ರೂಪಾಯಿ. ಏ ಇಲ್ಲೆಲ್ಲ ಹತ್ಬೇಕಲ್ಲೇ.
ಈಗ ನಾವು ನಂದು ಐತೆ.
ಈಗ ಹೋದ್ರೆ
ಇಲ್ಲ ಬಾ ಮಾಮ.
ಇನ್ನೇನು ಹೋಗ್ತೀರಿ?
ಏ ಆಗಲ್ಲ ಬಾ, ನಾವು ನೋಡ್ಕೊಂತ ಬರ್ಕತ್ತೀನಿ ಬಾ.
ಇಲ್ಲೆಲ್ಲ ಇಲ್ಲೇ ಹತ್ತದ.
ಎಲ್ಲಿ?
ಇಲ್ಲೇ ಹ್ಞೂ,
ಏಯ್ ಚಾ
ನೂರು ಮುಚ್ಕೊಂಡು
ಆಗಲ್ಲ, ಬೇರೆ ಕಡೆ ಹಿಂಗೆ ಹೋದ್ರೆ ಸಂಡೆ ಇಲ್ಲಿ ನೋಡಿ ಎಷ್ಟು ಈಜಿ ಐತೆ.
ಇಲ್ಲ ಈಜೆ
ಹಾಂ, ಎತ್ಬೋದಲ್ಲ ಈಗ. ಹಾಂ, ಹುಡುಗಿ ಬಂದಾರ.
ಎಲ್ಲ ನೇಸ್ಟಕ್ ಬರ್ತಾ ಇರ್ತಾರೆ.
ಆ್ಯಕ್ಚುಲಿ.
ಇಲ್ಲಿ ಇಲ್ಲಿ ಹಾಂ.
ಹಾಂ, ಇಲ್ಲೇ ತಮ್ರ.
ಹಾಂ ಎಲ್ಲಿ ಮಾಮ? ಓ ಹೌದು, ಇಡೌದು ಇಡೌದು.
ಇಲ್ಲಿ ಇಲ್ಲಿ ಮಾರ್ಗ ಐತಿ, ಇಲ್ಲಿ ಹತ್ತಕ ಆಗಲ್ಲ.
ಹಾಕ್ಬೋದು. ಹೈ.
ಹಾಂ ಎಕ್ಕಡ నుంచే వెళ్ళరా.
ಮಾರ್ಗ ಮಾರ್ಗ ಎಲ್ಲಿದ್ದೆ?
ಹಿಂಗೆ ಏರು, ಹಿಂಗೆ ಕ್ಲಾಸ್ ಕತ್ಲು.
ಹಿಂಗೆ
ಹಾಂ ಕಿರಣ್ ಫಸ್ಟ್.
ಹಂಗ ದಾರಿ ಐತೆ.
ಜೈ ಶ್ರೀರಾಮ್.
ಏ, ಹಂಗಿದ್ದಂಗೆ ಐತಿ ನೋಡ.
ಹಿಂಗೈತಲ್ಲ, ಹಿಂಗೈತದ.
ಏ ಬಾಲೆ.
ಇಲ್ಲ ಇಲ್ಲ ಮಾಮ, ಅವನು ಹೋಗ್ತಾನೆ ನಡಿ.
ಇಲ್ಲ.
ಬಾರಲ್ಲ ಅವಡೆ.
ಇಲ್ಲೈತೆ ರೂಟು.
ಯಾವ ಕಡೆ ಹೋಗಿ?
ಲೇ, ಡೌನ್ ಇದ್ದಂಗೆ ಐತ್ಲೇ.
ಯಾವ ಕಡೆ? ಡೌನ್ ಡೌನ್ ಇಲ್ಲ ಬಾ ಮಾಮ.
ಫುಲ್ ಡೌನ್ ಐತಿ ಇರ್ತದೆ.
ಆ್ಯಕ್ಚುಲಿ ಇದೇ ನಿಜವಾದ ರೂಟ್. ಹಾಂ ಮಾಮ, ಇಟ್ಲಿಂಚಲ್ ಮಾಮ, ಇಟ್ಲಿಂಚಲ್ ಇಟ್ಲಿಂಚ ಇಟ್ಲಿಂಚಲ್ದಿ ಇಡ್ದ.
ಏ ಲೇ ಬಾಲೆ. ಇಲ್ಲ.
ಹಾಂ ಓಕೆ, ಏರ್ಬೋದು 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 ನಡಿ
ಐತಲ್ಲ. ಹಾಂ, ಏನಂಬ
ಲೇ ಲೇ, ಇಲ್ಲಿ ಬಾಲೆ, ಇಲ್ಲಿ ಬಾಲೆ, ಜರ್ತ್ ಬಾಲೆ.
ಮಾಮ.
ಜರುಗಿದ್ಯಲ್ಲ ರೇ, ಬಾರಿ ಇಲ್ಲಿ. ಆಯ್ತು ಬಾ.
ಯಾರು ಬರೋಣ ಬ್ರೋ ಹಿಂಗೆ?
ಏ ಬಾ ಅಣ್ಣ, ಬಾ.
ಏ ಮಾಮ, ಇಟ್ರಾ ಮಾಮ, ಇಡ್ಲಿ ಜಲ್ದಮ್ರಲ್ಲೇ.
ಮುಂದೆ ನೋಡಮ್ಮ ಅಣ್ಣ.
ಏ, ಈ ಕಡೆ ಇಲ್ಲ ಕರೆ.
ಆಯ್ತಾ ನಂಗೆ?
ಏ, ದಾರಿ ಮೇಲೆ ಮತ್ತೆ ಇಲ್ಲಿ. ಅಲ್ಲಿ ಇಲ್ಲ ಅಂದ್ಬಿಟ್ಟು ಮಾಡ್ಕೊಂಡು ನೋಡು.
ನಮ್ಮ ಹುಡುಗರು ಗೊತ್ತಾ ಎಂತ ಕಡಕ್ತಿರೋದ್ರಿಂದ.
ಈ ಕಲ್ಲು ಜರಕ ಹುಷಾರು.
ಮಾಮ, ಇಲ್ಲೇ ಸ್ಟಾಪ್ ಇದು, ಈ ಕಡೆ ಇಲ್ಲ, ಕಂಟಿನ್ಯೂ ಇಲ್ಲ.
ಆಯ್ತು ಬಾ, ಆ ಕಡೆ ಇರ್ತದೆ. ಇದು ಏರಿಯಾ ಅಂದ್ರೆ ಸಾಕು, ಆ ಕಡೆ ಇರ್ತದೆ.
ಕೇಳಿ
ಏ ಬಾಲೆ.
ನೋ ಉಂದ್ರ ಕಿರಣ್.
ಒಳ್ಳೆ ನಿನ್ನ ಎಲ್ಲ
ಓಕೆ.
ಲೇ, ನಿಮ್ಮ ಮಿಡ್ರಿ ಕುಡಿದಾನೆ ಕಾಜಾಲ ಮುಡಿ ಬಾ, ಹಿಂದಕ್ಕೆ ಬಾ.
ಹೊಸಪೇಟೆನೇ ನಮ್ದು ಹೇಳಿ.
ಲೇ, ಇಲ್ಲ ಐತಲ್ಲೇ ಸ್ವರ್ಗ
ಅಲ್ಲಿ ಲೇ, ಏನೋ ಬಂದಂಗೆ ಏನ್ರಿ?
ಅಲ್ರಾ?
ಬಾಸ್.
ಕಿರಣ, ನಾನೇನು ಅಂದಿ ನಿನ್ನೆ, ನೆನ್ಪಾಯ್ತಾ?
ಶಾಲೆ ಶಾಲೆ ಎಲ್ಲ. ಏನು ಏನು
ನಿನ್ ಕೆಲ್ಸಕ್ಕೆ ಕರ್ಕೊಂಬಂದ ಈಗ್ಲೇ ಅಂತಂದಿ.
ಮಾಡ್ತಾ ಬಾ ಇವಾಗ, ಏನು ಸುಮ್ಮನೆ ಹೇಳ್ತಿದ್ದೀರ?
ಮಾಮ, ಯಾಡೊಂದು ಮಾಮ ಸ್ವರ್ಗ ಈಡ ಒಂದ್ರ.
ಇಲ್ಲ ಇಲ್ಲ, ಕೂಡೋದು ಇಲ್ಲ. ವಾವ್.
ఓ మామ, ఇంకా పైన పోవాలి మామ, ఇంకా పైన ఉంది.
ఇంకా పై ఉంది. అబ్బా. ఆడు.
నాడాಗ ಏನೈತೆ ಅಲ್ಲಿ ಇರೋದೇ ಕಾಡಾಗ. ಮಾಮ, ಹಾಳ పోవాలి మామ. దా అక్కడికి వెళ్తే.
ಏ, ಅಲ್ಲೇನು ತುಳಿ ಐತಿ, ಅಲ್ಲಿಗೆ ಒಂಬರಿ ತುಡಿ ಒಂಬರಿ.
ఓకే.
ಹಿಂಗಾಗಿ.
ಐಫೋನ್ ಇರ್ಬೇಕು ಭಯ ಒಳ್ಳೆ.
ಇಲ್ಲೇ ಐತೆ ದಾರಿ ದಾರಿ. ಹೊಡಿ ಮಾಮ, ಹಂಗೆ ನಟ್ಟು ಹೋಗು.
ಥೂ ಥೂ ಥೂ.
ರಸ್ತೆ ಹುಡ್ಕ ಅಂತ ಹೋಗ್ತಿರ್ಬೇಕು.
ಹಾ, ಹೊಡಿ, ಹಿಂಗೆ ಹಿಂಗೆ ಹಿಂಗೆ. ಸಿಗ್ತಾ?
ನಾವು ವಸ್ತು ಕ್ರಿಯೇಟ್ ಮಾಡೋಣ ದಾರಿ.
ಅದೇನಂತಾರಲ್ಲ,
ಏ ಕಾಡಿನೊಳಗೆ ಹೋಗ್ಬಿಟ್ಟಿದೆ.
ಕ್ರಿಯೇಟ್ ಮಾಡೋದಕ್ಕೆ. ಥೂ ಥೂ ಥೂ. ಮಾಮ, ತಗ್ಗು ಪಗ್ಗಿರುತ್ತೆ, ಹುಷಾರಾಗಿ ನೋಡು.
ಲೇ ಮಗ, ಈ ದಾರಿ.
ಅದೇ ಇವಾಗ ಕೆಳಗೆ ಇಳಿದ್ವಲ್ಲ, ಅದೇ ರೂಟ್ ಅನ್ಸದ.
ನಾನು ಹೆಂಗ್ ಹೋಗ್ ನಂಗೆ ಬರ್ರಿ ಸುಮ್ಮನೆ.
ಏ, ಇಲ್ಲಿ ಅಪ್ಪ ಇದೆ ಇಲ್ಲಿ.
ಅಪ್ಪ ಐತ ಬಾ, ಸರಿ ಹೋಗ್ತಾ ಬಾ ಮಾಮ, ಸ್ವಲ್ಪ ಅಪ್ಪ ಇರೋದ್ರ ಸಾಕು ಒಂದು.
ಒಂದ್ ಅಪ್ಪ ಏರ್ಬಿಟ್ರೆ ಸಾಕ್ಲೆ, ಕರೆಕ್ಟ್ ಆಗುತ್ತೆ.
ಮಳೆ ನೀರು ಇಳಿಯೋದಿದು, ಹುಷಾರಾಗಿ ಬರ್ರಿ.
ವಿಡಿಯೋ ಮಾಡೋದು ಈಗ ನಾವು ಏರ್ಕೊಂಡ್ ಬರೋದು.
ಏ ಬಾರಿ ಅಪ್ಪ, ಸಾಕಾಯ್ತು ಮಾಡಿ ಮಾಡಿ.
ಮಾಮ, ಹುಷಾರಾಗಿ ಬರ್ರಿ.
ಒಂದು ಫಿಲಿಮ್ ನೋಡಿ ಇನ್ನು ಅದು ಯಾವುದೋ ಒಂದು ಫಿಲಿಮ್, ಫ್ರೆಂಡ್ಸ್ ಎಲ್ಲ ಸೇರಿ ಇದು 7 ಎಕರೆ ಹೋಗಿತ್ತ ಇದಕ್ಕ ಟೂರಿಗೆ. ಆ ಟೂರಿಗೆ ಹೋದಾಗ ಒಂದು ಇದು ಇರ್ತೈತೆ ಗುಡ್ಡದಾಗ.
ಏ ಗಾಡಿ ಹಿಡ್ಕೊಂಬ.
ಇಲ್ಲಿಕ.
ದಾರಿ ಐತೆ, ಬಂದಾಗ್ಬಿಡತ್ತೆಲ್ಲ.
ಹ್ಞೂ, ನಾನು ಬೇಸೆ ಬಂದಿದ್ದೆ.
ಮಾಮ, ಮೆಲ್ಲಕಂದೆ ಬರ್ರಿ.
ಇಲ್ಲಿ ಮಾರ್ಕ್ ಮಾಡ್ಕೊಂಬಿಡ ಅವ್ರ ಭಯ ಬಿಳಿ ಹೊತ್ನಾಗ.
ಇಳಿಬೇಕಾದ್ರೆ ರೂಟ್ ಐತಂದಲ್ಲ?
ಹಾಂ.
ಇಳಿಬೇಕು.
ಆ ಕಡೆ ಬೇರೆ ರೂಟ್ ಐತಲ್ಲ.
ರೂಟ್ ಐತಲ್ಲ ಒಟ್ಟು ಅಲ್ಲ ಕತ್ತಾಗ.
ಹಾಂ, ಐತೆ ಆ ಕಡೆ. ಹಾಂ, ಆ ಕಡೆ ಹೋಗಲಿ.
ಹಿಂಗೆ ಹಿಂಗೆ ರೈಟ್. ಮುಂದೆ ನಡಿ, ಹಂಗೆ ನಡಿ.
ಇವಮ್ಮ.
ಆ ಕಡೆ ಆ ಕಡೆ ಜಂಪ್ ಹೊಡಿಬೇಕು, ಹುಷಾರ್ ಬಿಡು. ಮುಳ್ಳು ಮಾತ್ರ ಹುಷಾರ್ ಬಿಡು.
ಮುಳ್ಳು ಭಾಳ ಡೇಂಜರ್ ಡ್ಯಾಮ್.
ಅದು ಅದೇ ಬ್ರೋ, ಮುಕ್ಕಂದು ಹೊಸದಲ್ಲ ಅದು, ಮೊನ್ನೆ ಮೊನ್ನೆ ಆಗೈತೆ. ಅವ್ರು ನಮ್ಮ BSc ಇದರ್ನ ಇಂಟರ್ವ್ಯೂ ಕರೆದಾಗ ಅರ್ಥ ಮಾಡ್ಕೊಂಡೆ ನಾನು. ಮುಳ್ಳುಗಳೈತೆ.
ಹೆಂಗ್ ಕರ್ಕೊಂಡು ಹೋಗ್ತೀವಿ ಹಂಗೆ ಬರ್ತಾ
ಫುಲ್ ಡೌನ್ ಆಗಿ ಬರ್ರಿ.
ಮಮ್ಮ, ಮೆಲ್ಲಗ.
ಈ ಬಕ್ಕೆ ಹುಷಾರ, ಅವಾಗ ನೀವು ಬರ್ತಾವ. ಅವಾಗ ಬಂದ್ರೆ ಏನ್ ಮಾಡ್ರ? ತುಳ್ಬಿಡ್ರಿ.
ಯಾವ ಬರಂಗಿಲ್ಲ, ಇಂಥ ಜಾಗದಾಗ ಇರಂಗಿಲ್ಲ.
ಏ ತುಳಿಬೇಡ್ರಿ, ನಾಗರ ಪಂಚಮಿ.
ಎಲ್ಲೇ ತಾವು.
ಓ. ನಿನ್ ಶೂಸು ಫಂಕ್ಷನ್ ಸೆಟ್ ಅಮ್ಮ.
ಬೇರೆ ಬೇರೆ ಹಿಡ್ಕೊಂಡು ಹೋಗ್ತಾರ, ಮಸ್ತ್ ಬರ್ತೈತಿ.
ಮೆಲ್ಲಗ, ಬಿದ್ರೆ ಎಲ್ಲರ ಕೆಳಗ. ಅಮ್ಮ.
ಕೆಳ ಕೆಳ
ಬಿದ್ದರೆ ಅಲ್ಲಿ ಬರ್ತಿದ್ದೀವಿ.
ಮಗ ತಿನ್ಕೊಳಕ್ಕೆ ಏನಂತ ತೆಲುಗುಕ್ಕೆ ಇದ್ದಿದ್ರು.
ಹಾ.
ಇಳಿಯೋದಕ್ಕೆ ಬರ್ಲಿದ್ರ.
ಬರೀ ಬರೀ, ಯಾರೋ ಹೋಗಿ ಬಂದವ್ರು ಬರೀ ಇಲ್ಲ ಆಗ್ಲೇ.
ಎಲ್ಲಿ ಹೋಗಿ ಬಂದಲ್ಲ ಬೇಲಿ ಅವ.
ಬಂದಿರ್ತಾರಪ್ಪ, ನಿಮ್ಮಂತವ್ರು ಬುದ್ಧಿವಂತರು ಇರ್ತಾರಲ್ಲ.
ಡ್ಯಾಮ್ ಕಾಣುತ್ತೆ ನೋಡಿ. ಏ ಡ್ಯಾಮ್ ಅಲ್ಲ,
ಬರೀ ಬರೀ. ಇಲ್ಲ ಬಾ, ಅಲ್ಲಿ ಅಲ್ಲೇ ಸ್ವಲ್ಪ ಟಾಪ್ ಐತೆ, ಅಲ್ಲಿ ಹೋಗ್ಬಿಡಮ್ ಸಾಕು. ಇನ್ನು ಸ್ವಲ್ಪ ಇನ್ನೊಂದು.
ಸಿಕ್ಕಂಗೆ ಹೋಗೋದು ಹೋದ್ನಿಗೆ ಹೆಂಗೆ ಮತ್ತೆ ಡೌನಿಗೆ ಸಾಕು.
ಒಂದು ಹಣ್ಣಿನ ಗಿಡನೂ ಇಲ್ಲ ಬಾ ಮಾಮ ಇಲ್ಲೇ.
ಇಲ್ಲಿ ವಾದ ಮಾರಿಗಣ್ಣ ಬೀರಿಗಣ್ಣ ಇಡ್ಬೇಕಾಯ್ತಪ್ಪ, ನೋವು ಇಟ್ಟಿಲ್ಲ.
ಇಟ್ರೆ ಜನಸಂಪರ್ಕ ಜಾಸ್ತಿ ಆಗುತ್ತಂತ ಇಟ್ಟಿಲ್ಲ ಅವರು.
ಗುಡ್ಡಿರೋದು ಅಲ್ಲೇ ಐತಿರ, ಹಿಂಗ ಬರ್ಲಿ. ರೂಟ್ ಹೋಯ್ತೀರಿ ಹೇಳ್ಬೇಕು. ಹಾಂ, ಲಾಂಗ್, ಫುಲ್ ಲಾಂಗ್ ಆಯ್ತು.
ಬಾಟ್ಲಿಗಳು ಇಲ್ಲೇ ಇದಾವ.
ಹಾಂ.
ಬನ್ನಿ ಬ್ರೋ.